ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ನಾವು ಶ್ರೀ ಕ್ಷೇತ್ರ ಕುಂಪಣ ಮಜಲಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆಗೆ ವೆಂಕಟಕೃಷ್ಣ ಅವರಿದ್ದಾರೆ. ಅವರ ಜೊತೆ ಒಂದಷ್ಟು ವಿಚಾರಗಳನ್ನು ಮಾತಾಡ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಊರು ಯಾವುದು?
ನಂದು ಆ್ಯಕ್ಚುಲಿ ನಾನು ಶಿಬರೂರು ಅಂತೇಳಿ, ಇಲ್ಲಿ ದೇಲಂತಬೆಟ್ಟು ಗ್ರಾಮ, ಕೊಡಮಣಿತ್ತಾಯ ದೈವಸ್ಥಾನ, ಹಾಗೆ ಲಕ್ಷ್ಮೀ ಜನಾರ್ದನ, ಹಾಗೆ ಮಹಾಲಿಂಗೇಶ್ವರ.
ಹಾ ಓಕೆ. ಹಾ, ಈಗ ಸದ್ಯಕ್ಕೆ ತಾವೆಲ್ಲಿದ್ದೀರಿ?
ಸದ್ಯಕ್ಕೆ ನಾನು ಒರಿಸ್ಸಾದಲ್ಲಿ ಭುವನೇಶ್ವರ ಎಂಬಲ್ಲಿ ನನ್ನ ಸಂಸಾರದ ಜೊತೆ ನಾನಿದ್ದೇನೆ.
ಓಕೆ. ಒಂದು ಊರಲ್ಲಿ ಒಂದು ಕ್ಷೇತ್ರ ಅಂತ ಯಾವ ಕಾರಣಕ್ಕೆ ಇರುತ್ತೆ?
ಕ್ಷೇತ್ರ ಅಂತ ಹೇಳಿದರೆ ಮನೆಗೆ ದೇವರ ಗುಡಿ, ಕ್ಷೇತ್ರ ಅಂದರೆ ಎಲ್ಲ ಊರಿಗೆ ಊರಿಗೆ ಅದನ್ನು ಕ್ಷೇತ್ರ ಅಂತ ನಾವು. ಈಗ ಅದಕ್ಕೆ ಕ್ಷೇತ್ರ ಅಂತ ಹೇಳುವಾಗ ದೇವರು ಪೂರ್ವಾಭಿಮುಖವಾಗಿ, ಪೂರ್ವದಿಂದ ಪಶ್ಚಿಮಾಭಿಮುಖವಾಗಿ ಇರ್ತಾರೆ. ನಾವು ಮನೆಯಲ್ಲಿ ಹೇಗೆ ಇಡ್ತೇವೆ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ನಾವು ಮುಖದ ಇರ್ತೇವೆ.
ಹೌದು. ಈಗ ಒಂದು ಕ್ಷೇತ್ರಕ್ಕೆ ಆ ಊರಿನ ಜನರೆಲ್ಲೂ ಒಟ್ಟಾಗಬೇಕು, ಒಟ್ಟು ಸೇರಬೇಕು ಅಂತ ಇರುತ್ತೆ. ಇದು ಯಾವ ಕಾರಣಕ್ಕೆ ಅಂತ ಹಿಂದಿಂದ ಆ ಆಚರಣೆಗಳು ಬಂದಿದೆ?
ಅಂದರೆ ಅದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ.
ಹಾ
ದೇವರ ಪ್ರಾರ್ಥನೆಯಲ್ಲೂ ನಾವು ಹೇಳ್ತೇವೆ, ಒಬ್ಬ ಪ್ರಾರ್ಥನೆ ಮಾಡೋದಕ್ಕಿಂತಲೂ 10 ಮಂದಿ ಸೇರಿದರೆ ಅದಕ್ಕೆ ಪ್ರಭಾವ ಅದರ ಹೆಚ್ಚು ಅಂತ ಹೇಳಿ.
ಹಾ,
ಈಗ ನಾವು ಒಂದೇ ಜೈಕಾರ ಹಾಕುವುದಕ್ಕೂ 10 ಮಂದಿ ಸೇರಿದಾಗ ಪ್ರಭಾವ ಆಗುತ್ತೆ. ರಾಜಕಾರಣಿಗಳಿಗೆ ಅವರೊಂದು ಪೋಸ್ಟಿಗೆ ಬರಬೇಕಿದ್ರೆ 10 ಮಂದಿ ಓಟ್ ಹಾಕಿದರೆ ಮಾತ್ರ ಅವರು ಬರುವುದು.
ಖಂಡಿತ. ಹಾಗಾಗಿ ಈಗ ನೀವು ಒಂದು ಶ್ರೀ ಕ್ಷೇತ್ರ ಕುಂಪಣ ಮಜಲಲ್ಲಿದ್ದೀರಿ. ನಿಮಗೆ ಇದು ಈ ಕ್ಷೇತ್ರ ಹೇಗೆ ಪರಿಚಯ ಆಯಿತು, ಹೇಗೆ ಗೊತ್ತಾಯಿತು?
ಈ ಕ್ಷೇತ್ರದಲ್ಲಿ ಅಚಾನಕ್ ಆದದ್ದು, ನಾನು ಆರೋಗ್ಯದಿಂದ ನಿವೃತ್ತಿ ಹೊಂದಿ ನಾನು ಭುವನೇಶ್ವರ ಅಂತ ಹೇಳಿ ಹೋದಾಗ ನಂತರ ನಾನು ಈಚೆ ಬರ್ತಾ ಇದ್ದೆ. ಬರುವಾಗ ಇಲ್ಲಿ ಅವರದು ಶಶಿಧರ ಆಚಾರ್ಯ ಎಂಬುವರು, ಅವರು ನಮ್ಮ ಆತ್ಮ ಭಜನಾ ಸಂಘಟನೆಯಲ್ಲಿರುವವರು, ಅವರು ಹೀಗೇನೆ ಹೇಳಿದ್ರು, ಒಂದು ಚೆನ್ನೈಯಲ್ಲಿ ವಾರಾಹಿ ಮೂಲ ಸ್ಥಾನಕ್ಕೆ ಹೋಗಲಿಕ್ಕಿದೆ, ನೀವು ಬರಲೇಬೇಕು. ಹಾಗೆ ನಾನು ಆ್ಯಕ್ಚುಲಿ ನನ್ನ 15 ದಿವಸಕ್ಕೇನು ಬಂದವ, ಆ ನಂತರ ಇಲ್ಲಿ ಬಿಟ್ಟು ಸೀದಾ ಅವರ ಜೊತೆ ಹೋದೆ.
ಹಾ,
ಹಾಗೆ ಅಲ್ಲಿ ಆ ಜೀರ್ಣೋದ್ಧಾರ ಆಗ್ತಿತ್ತು. ಅಲ್ಲಿಂದ ಮುಗಿಸಿ ನಂತರ ಇಲ್ಲಿ ಬಂದಾಗ ಈ ಕ್ಷೇತ್ರದ ಪರಿಚಯ ಇದು.
ಈ ಕ್ಷೇತ್ರದ ಪರಿಚಯ ಆಯಿತು.
ಅಂದರೆ ನಾನು ಎಲ್ಲಿ ಒಳ್ಳೆ ಮನಸ್ಸಿದೆ ಅಲ್ಲಿ ನಾನು ಸೇರುವುದು ಬಹಳ ಬೇಗ.
ಖಂಡಿತ. ಆ ದೇವಸ್ಥಾನ ಅಂತಂದಾಗ ಎಲ್ಲರೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಎಲ್ಲರೂ ಕೂಡ ಅಂತ ಮನಸ್ಥಿತಿಗಳು ಸೇರ್ತಾರೆ.
ಖಂಡಿತ ಖಂಡಿತ.
ಸೊ ಈಗ ಇಲ್ಲಿ ಅವರು ದೇವಸ್ಥಾನಕ್ಕೆ ಒಂದು ಜೀರ್ಣೋದ್ಧಾರಕ್ಕೆ ಅಂತ ಇಳಿದು ಬಿಟ್ಟಿದ್ದಾರೆ. ಸೊ ಇದಕ್ಕೆ ಊರವರು ಅಂದ್ರೆ ಈಗ ನಮ್ಮ ವಿಡಿಯೋ ನೋಡ್ತಿದ್ದೆ, ಇವರು ಯಾವ ರೀತಿಯ ಸಹಕಾರವನ್ನು ಕೊಡಬೇಕು?
ಸಹಕಾರ ದೇವರಿಗೆ ಬೇಕಾಗಿರುವುದು ಭಕ್ತಿ.
ಹಾ,
ಎಲ್ಲಿ ಭಕ್ತಿ ಶ್ರದ್ಧೆ ಉಂಟು ಅಲ್ಲಿ ಆಟೋಮೆಟಿಕ್ ಕಾಯ ವಾಚ ಮನಸ ಅಂತ ಹೇಳ್ತೇವೆ ನಾವು. ಕರ್ತವ್ಯ, ವಾಚ, ಮನಸ್ಸು ಈ ಮೂರು ಸೇರಿದಾಗ ಮಾತ್ರ ನಮಗೆ ಅಲ್ಲಿ ಅದನ್ನು ಸೆಳೀತದೆ. ಅದನ್ನು ಎಲ್ಲಿ ನಮ್ಮಲ್ಲಿ ಭಾವ ಇಲ್ವೋ ಅಲ್ಲಿ ಸೆಳೀಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಈಗ ನಾವು ಮಾತಾಡ್ತಿರುವಾಗ ಅದು ಇಟ್ಟರು ನಾವು ಮಾತಾಡಿದರೆ ಮಾತ್ರ ಅದರ ಒಳಗೆ ಹೋಗ್ಲಿಕ್ಕೆ ಸಾಧ್ಯ.
ಹೌದು, ಖಂಡಿತ. ಹಾಗಾಗಿ ಈಗ ಊರಿನವರೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಸೊ ಒಂದು ಕ್ಷೇತ್ರ ಒಂದು ಚೆನ್ನಾಗಿ ಬೆಳೆದು ನಿಂತ್ರೆ ಆ ಊರಿಗೆ ಏನು ಒಳ್ಳೇದು ಸರ್ ಇದರಿಂದ?
ಆ್ಯಕ್ಚುಲಿ ನಾವು ಏನು ಅಂತ ಹೇಳ್ತೇವೆ, ನಾವು ಈ ನಮ್ಮ ಟ್ಯಾಂಕಿಲಿ ತುಂಬಿದ ನೀರಿಗಿಂತಲೂ ಬಾವಿ ನೀರು ಶ್ರೇಷ್ಠ ಅಂತ ಹೇಳ್ತೇವೆ.
ಖಂಡಿತ.
ಇನ್ನೂ ಹೋದಾಗ ಕೆರೆ ನೀರು ಇನ್ನೂ ಕೂಡ ಚೆಂದ ಅಂತ. ಹಾಗೆಯೇ ಸಮುದ್ರಕ್ಕೆ ಯಾವುದಿಲ್ಲ, ಅಲ್ಲಿ ಎಲ್ಲ ನೀರುಗಳು ಸೇರಿದ್ರು ಸಮುದ್ರ ಪವಿತ್ರ ಅಂತ ಹೇಳಿ.
ಹೌದು.
ಆದ್ರಿಂದ ಈ ಅದೇ ರೀತಿ ಇದು ದೇವಸ್ಥಾನಗಳು 10 ಮಂದಿ ಸೇರಿದಂತಹ ಭಕ್ತ ಜನರು ಆ ಪವಿತ್ರತೆಯನ್ನು ಇನ್ನೂ ಹೆಚ್ಚು ಬೆಳಗಿಸ್ತದೆ.
ದೇವಸ್ಥಾನ. ಹೌದು. ಹಾಗಾಗಿ ಹೆಚ್ಚಿನ ಜನರು ಈ ಕ್ಷೇತ್ರಕ್ಕೆ ಬರ್ತಾರೆ, ಬಂದು ಅವರದೊಂದು ಕಷ್ಟ ಸುಖ ಏನಿರುತ್ತೋ ಅದನ್ನು ಅವರು ಖಂಡಿತ ಪರಿಹಾರ ಮಾಡಿ ಕೊಡ್ತಾರೆ.
ಹೌದು, ಖಂಡಿತ ಖಂಡಿತ.
ಹಾಗಾಗಿ ನಿಮ್ಮ ಜೊತೆ ಒಂದಷ್ಟು ಮಾತನಾಡೋ ಅವಕಾಶ ಸಿಕ್ತು ಸರ್, ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
Thank you sir.